ಸ್ನೇಹಿತರೆ, ವರಮಹಾಲಕ್ಷ್ಮಿ ಹಬ್ಬದ ಈ ಸುಸಂದರ್ಭದಲ್ಲಿ ನಿಮಗೆ ವಿಶೇಷವಾದ ಒಂದು ಶುಭಾಶಯಗಳನ್ನು ಕೋರುತ್ತಾ ಒಂದು ವಿಶೇಷವಾದ ವಿಡಿಯೋವನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಬನ್ನಿ, ಎಲ್ಲವನ್ನ ಹೇಳ್ತೀನಿ. ಮೊದಲಿಗೆ ಆ ದೇವಿಯನ್ನ ಮನಸಾರೆ ವಂದಿಸುತ್ತಾ,
ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀ ರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ಸ್ನೇಹಿತರೆ ನಮಸ್ಕಾರ, ನಾನು ಸಂಜನಾ. ಫ್ರೆಂಡ್ಸ್, ಇದು ಶ್ರಾವಣ ಮಾಸ, ಅಂದ್ರೆ ಹಬ್ಬಗಳ ಸರಮಾಲೆ, ಒಂದಲ್ಲ ಒಂದಲ್ಲ ಒಂದು ಹಬ್ಬ ಬರ್ತಾ ಇದೆ. ಇನ್ಫ್ಯಾಕ್ಟ್ ಭೂಮಿಗೆ ಬಂದ ಭಗವಂತ ಅಂದ್ರೆ ಕೃಷ್ಣನ ಜನ್ಮಾಷ್ಟಮಿ ಕೂಡ ಈ ಒಂದು ಶ್ರಾವಣ ಮಾಸದಲ್ಲಿ. ಹಿಂದೂಗಳ ಪವಿತ್ರ ತಿಂಗಳ ಅಂದ್ರೆ ಶ್ರಾವಣ ಮಾಸವೇ. ಇನ್ಫ್ಯಾಕ್ಟ್ ಎಲ್ಲಾ ತಿಂಗಳನ್ನು ಪವಿತ್ರನೇ, ಅದರಲ್ಲೂ ಶ್ರಾವಣ ಮಾಸ ಅಂದ್ರೆ
ಇನ್ನೂ ವಿಶೇಷ ಅಲ್ವಾ ಸ್ನೇಹಿತರೆ?
ಅಂಥದ್ರಲ್ಲಿ ಇವತ್ತು ನಾವು ಇನ್ನೆರಡು ದಿನದಲ್ಲಿ ನಾವು ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಣೆ ಮಾಡ್ಕೊತಾ ಇದ್ದೀವಿ. ಏನಿದು ವರಮಹಾಲಕ್ಷ್ಮಿ ಅಂತ ಕೇಳಿದ್ರೆ, ಸಕಲ ವರಗಳನ್ನು ಅಂದ್ರೆ ಎಲ್ಲ ವರಗಳನ್ನು ಕೊಡುವಂತವಳೆ ವರಮಹಾಲಕ್ಷ್ಮಿ ಅಂತೆ. ಸ್ನೇಹಿತರೆ, ನಾನು ಇವತ್ತು ಒಬ್ಬರ ಮನೆಗೆ ಬಂದಿದ್ದೀನಿ. ಅವ್ರು ಎಷ್ಟು ಚೆನ್ನಾಗಿ ಒಂದು ವರಮಹಾಲಕ್ಷ್ಮಿ ಅಲಂಕಾರವನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ನಿಮಗೆ ಇದೆಲ್ಲವನ್ನ ತೋರಿಸ್ತೀನಿ. ಅವರು ಎಷ್ಟು ಈ ಒಂದು ವರಮಹಾಲಕ್ಷ್ಮಿ ಹಬ್ಬ ಮಾಡ್ಲಿಕ್ಕೆ, ಅಂದ್ರೆ ಹಬ್ಬದ ವಿಶೇಷ ಅಲ್ಲ, ಇದೊಂದು ತಯಾರಿ ಮಾಡ್ಲಿಕ್ಕೆ ಒಂದು ಕ್ರಮಬದ್ಧವಾಗಿ, ಒಂದು ಶಿಸ್ತುಬದ್ಧವಾಗಿ, ಒಂದು ಶಾಸ್ತ್ರಬದ್ಧವಾಗಿ ಈ ವ್ರತವನ್ನ ಮಾಡ್ಬೇಕಾಗುತ್ತೆ. ಇನ್ಫ್ಯಾಕ್ಟ್ ಎಲ್ಲರೂ ಕೂಡ ವರಮಹಾಲಕ್ಷ್ಮಿಯನ್ನ ಹಬ್ಬವನ್ನ ಮಾಡ್ಲೇಬೇಕು, ಯಾಕಂದ್ರೆ ಲಕ್ಷ್ಮಿ ಎಲ್ಲರಿಗೂ ಬೇಕಲ್ಲ.
ಸ್ನೇಹಿತರೆ, ನಾನು ಇವತ್ತು ಅವರ ಮನೆಗೆ ಬಂದಿದ್ದೀನಿ. ಆ ಮೂರ್ತಿಯನ್ನ ಹೇಗೆ ತಯಾರು ಮಾಡ್ತಾರೆ, ಏನೆಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ, ಯಾವ ರೀತಿ ಪ್ರಿಪರೇಷನ್ ಮಾಡ್ತಾರೆ ನೋಡಿ. ಎಷ್ಟು ಚಂದದ ಮೂರ್ತಿಗಳು. ಅದು ಒಂದು ಆಕೃತಿ ಬರಲಿಕ್ಕೆ ನಿಜವಾಗಿ ಒಂದು ಮನಸಾರೆ ಮಾಡಿರ್ಬೇಕಲ್ವಾ? ಅಂದ್ರೆ ಭಕ್ತಿ ತುಂಬಿ ಶ್ರದ್ಧೆಯಿಂದ ಮಾಡ್ಬೇಕು. ಸೊ ಅವ್ರು ಯಾವ ರೀತಿ ಮಾಡ್ತಾರೆ ಪ್ರತಿಯೊಂದನ್ನ ಇದರಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಅಂಡ್ ಯಾರಿಗಾದ್ರೂ ವರಮಹಾಲಕ್ಷ್ಮಿ ಹಬ್ಬದ ಮೂರ್ತಿಯನ್ನು ಮಾಡ್ಲಿಕ್ಕೆ ಇದೊಂದು ಇನ್ಸ್ಪಿರೇಷನ್ ಆಗ್ಬೋದು, ಮೋಟಿವೇಶನ್ ಆಗ್ಬೋದು ಅನ್ನೋ ಉದ್ದೇಶದಿಂದ ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಅವರನ್ನ ಮಾತಾಡ್ಸೋಣ ಅಂಡ್ welcome ಮಾಡೋಣ ಬನ್ನಿ.
ಎಲ್ಲಕ್ಕೂ ಮೊದಲು ಫ್ರೆಂಡ್ಸ್, ಈ ವಿಡಿಯೋವನ್ನ ನೋಡ್ತಾ ಇದ್ದೀವಿ. ಇದು ಸ್ಪೆಷಲ್ ಆದ ವಿಡಿಯೋ, ಯಾಕೆಂದ್ರೆ ವರಮಹಾಲಕ್ಷ್ಮಿ ನಿಮಗೆಲ್ಲರಿಗೂ ಒಳ್ಳೇದನ್ನೇ ಮಾಡ್ಲಿ ಅಂತ ಹೇಳ್ತಾ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಹಾಗೆ ಯಾರು ಇನ್ನು ವಿಡಿಯೋವನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಅಂತ ಹೇಳ್ತಾ ಅವ್ರನ್ನ ಇವತ್ತು welcome ಮಾಡೋಣ. ನನ್ನ ಆತ್ಮೀಯರು ಆದ ರೋಹಿಣಿ ಅಂತ ಹೇಳಿ. ನಮಸ್ತೆ ರೋಹಿಣಿ.
ನಮಸ್ತೆ.
ಹೇಗಿದ್ದೀರಿ?
ಚೆನ್ನಾಗಿದ್ದೇನೆ.
ಶುಭಾಶಯಗಳು ರೋಹಿಣಿ ನಿಮ್ಗೆ. ಹಾಗೆ ದೇವಿಯ ಒಂದೊಂದು ಮುಖ ನೋಡ್ತಾ ಇದ್ರೆ ಆ ದೇವಿ ಎದ್ದು ಬರ್ತಾಳೇನೋ ಅನ್ನೋ ಅಷ್ಟು ಚೆನ್ನಾಗಿದೆ. ನಿಮಗೆ ಹೇಗೆ ಸಾಧ್ಯ ಆಯ್ತು, ಯಾವಾಗಿಂದ ಮಾಡ್ತಾ ಇದ್ರಿ, ಎಲ್ಲವನ್ನ ನಮ್ಮ ವೀಕ್ಷಕರಿಗೆ ಅಂಡ್ ನನಗೆ ಕೂಡ ತಿಳಿಸಿಕೊಡ್ತೀರಾ? ಯಾವಾಗಿಂದ ಸ್ಟಾರ್ಟ್ ಮಾಡಿದ್ರಿ?
96ರಲ್ಲಿ ಮನೆ ಆದದ್ದು. 97ಕ್ಕೆ ಸ್ಟಾರ್ಟ್ ಮಾಡಿದ್ದೆ.
97 ಅಂದ್ರೆ ಸುಮಾರು 28 ವರ್ಷದಿಂದ ನಿರಂತರವಾಗಿ.
ಈ ದೇವಿಯ ಮೂರ್ತಿಗಳನ್ನೆಲ್ಲ
ಅದನ್ನೆಲ್ಲ ನೀವೇ ಮಾಡೋದಾ?
ಹಾ, ನಾನೇ ಮಾಡ್ತೇನೆ.
ಹಾ ಹಾ ಎಲ್ಲೋ ತರೋದಿಲ್ಲ ಏನಿಲ್ಲ.
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ, ಮುಖವಾಡ ಕೈ ಅದ್ರಲ್ಲಿ ಸಿಗ್ತದೆ, ಮುಖವಾಡ ಕೈ ಕಾಲು ಸಿಗ್ತದೆ.
ನೀವೇ ಮಾಡೋದು?
ಮತ್ತೆ ಅದಕ್ಕೆ ಪೈಪು, ಅದಕ್ಕೆ ಬಾಡಿ ಮಾಡ್ಲಿಕ್ಕೆ ಅದು ರೆಡಿಮೇಡ್ ಡ್ರೆಸ್ ನೇತಾಡ್ತಾ ಹಾಕ್ತಾರಲ್ಲ, ಅದು ಪ್ಲಾಸ್ಟಿಕ್ ಬಾಡಿ ಬರ್ತದಲ್ಲ ಅದು.
ಹ್ಮ್ ಹ್ಮ್ ಹಾ ಹಾ ಅದ್
ಅದು ಕಂಬಕ್ಕೆ ಫಿಕ್ಸ್ ಮಾಡಿ ಮುಖವಾಡ ಇಟ್ಟು ಮತ್ತೆ ಡ್ರೆಸ್ ಮಾಡ್ತಾರೆ.
ಸೊ ಇದೆಲ್ಲ ನೀವು ಹೊರಗಡೆಯಿಂದ ತರೋದೇ ಐಟಮ್ ಎಲ್ಲ?
ಅದು ಈಗ ತರುದಿಲ್ಲ, ಈಗ ತಂದದ್ದೇ ಉಂಟಲ್ಲ, ಅಷ್ಟು ವರ್ಷ ದಿನ ಮುಖವಾಡ ಉಂಟಲ್ಲ, ಅದರಲ್ಲಿ ತಂದೆಲ್ಲ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಇಷ್ಟು ಮಾಡ್ತಿರ್ಲಿಲ್ಲ.
ಹ್ಮ್
ಫಸ್ಟ್ ಒಂದು ಕಲಶಕ್ಕೆ ಒಂದು ತೆಂಗಿನಕಾಯಿಗೆ ಒಂದು ಬೆಳ್ಳಿ ಮುಖವಾಡ ಇಟ್ಟು ಪೂಜೆ ಮಾಡ್ತಿದ್ದೆ.
ಹ್ಮ್ ಹ್ಮ್
ನಂತರ ಬ್ಲೌಸ್ ಪೀಸ್ ಅನ್ನು ಕಟ್ ಮಾಡಿ ಸೀರೆ ತರ ಮಾಡಿ ಉಡ್ತಿದ್ದೆ.
ಹ್ಮ್
ಮತ್ತೆ ಒಂದೊಂದೇ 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 ಜಾಸ್ತಿ ಮಾಡಿ, ಅಂದ್ರೆ ಒಂದು ಪಟ ಇದ್ರೆ ಸಾಕು, ಆ ಪಟ ನೋಡಿ ನಾನು ಗೊಂಬೆ ಮಾಡ್ತೇನೆ.
ಹ್ಮ್ ಫೋಟೋ ನೋಡ್ಕೊಂಡು ನೀವು ಗೊಂಬೆ ಮಾಡೋದು.
ಓ, ಹೀಗೆ ರಾಮ ಸೀತೆ ಫೋಟೋ ಇದೆಯಲ್ಲ, ಅವ್ರ ಮೂರ್ತಿಯನ್ನ ಮಾಡಿರುವಂತದ್ದು ನೋಡಿ.
ಇಲ್ಲ ಅಂದ್ರೆ ನಾನು ಒಂದು 2 ವರ್ಷ ಬ್ಯಾಂಗ್ಳೂರಲ್ಲಿದ್ದೆ.
ಹಾ ಹಾ
ಅಲ್ಲಿ ಅವರೆಲ್ಲ ಜಾಸ್ತಿ ಮಾಡುದಲ್ಲ.
ಜಾಸ್ತಿ ಮಾಡೋದು ಬೆಂಗಳೂರು ಮೈಸೂರು ಕಡೆ ಎಲ್ಲ ತುಂಬಾ ಜಾಸ್ತಿ.
ಇಲ್ಲಿ ಸ್ವಲ್ಪ ಬರೇ ಒಂದಕ್ಕೆ ಮಾಡ್ತಿದ್ದೆ.
ಹ್ಮ್
ಅಲ್ಲಿ ಹೋಗಿ ಅಲ್ಲಿ ನಾರಾಯಣ ಹಬ್ಬ, ನಾರಾಯಣಿ ಮಾಡಿದ್ರೆ ನಾರಾಯಣ ಮಾಡಿರ್ತಾರೆ, ಶಿವ ಹಬ್ಬ ಬಂದ್ರೆ ಶಿವನನ್ನು ಮಾಡ್ತಾರೆ, ಲಕ್ಷ್ಮಿ ಇದ್ರೆ ಲಕ್ಷ್ಮಿಯನ್ನು ಮಾಡ್ತಾರೆ.
ಹ್ಮ್ ಹ್ಮ್
ಆ ರೀತಿ ಮಾಡುವಾಗ ಅವರನ್ನು ನೋಡಿ ನಾನು ಕಲ್ತ್ಕೊಂಡೆ.
ಸರಿ. ಕಲ್ತಿದ್ದು. ಸೊ ಈ ಒಂದು ಇದಕ್ಕೆ ನೀವು ಇಷ್ಟು ಮೂರ್ತಿಗಳನ್ನೆಲ್ಲ ಮಾಡ್ತಾ ಇದ್ದೀರಲ್ಲ, ಸೊ ಲಕ್ಷ್ಮಿ ಒಂದೇ ಅಲ್ಲ, ಬೇರೆ ಬೇರೆ. ಇನ್ಫ್ಯಾಕ್ಟ್ ನನಗೆ ತಿಳಿದ ಹಾಗೆ ಯಾವತ್ತು ಲಕ್ಷ್ಮಿ ಒಂದೇ ಕೂಡಿಸಬಾರ್ದಂತೆ ಕೇಳಿದೆ ನಾನು. ಸೊ ಬೇರೆ ಇವನ್ನ ರಾಮ ಲಕ್ಷ್ಮಣ ಹೀಗೆ ಅವ್ರದ್ದು ಒಂದು 4 ಫೋಟೋಗಳು 4 ಚಿತ್ರಗಳನ್ನು ಕೂಡ ಸ್ಥಾಪನೆ ಮಾಡ್ಬೇಕು ಅಂತ ಹೇಳ್ತಾರೆ, ಹೌದಾ?
ಹಾಗಲ್ಲ ಹಾಗಲ್ಲ, ಅಂದ್ರೆ ಲಕ್ಷ್ಮಿ ಹಿಂದೆ ನಾರಾಯಣ ಇರ್ಲೇಬೇಕಲ್ಲ, ಅದಕ್ಕೆ ನಾರಾಯಣ ನಾನು ಮಾಡಿಟ್ಟಿದ್ದೇನಲ್ಲ ಅಲ್ಲಿ ಹಿಂದ್ಗಡೆ.
ಹ್ಮ್. ಹೌದು ಹೌದು. ಹಾ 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 ಹಾ
ಸರಸ್ವತಿ ಡೈಲಿ ನಾವು ಬುಕ್ ಹೋಗ್ತೇವೆ, ವಿಷ್ಣು ಸಹಸ್ರನಾಮ ಅದು ಇದು ಬೆಳಿಗ್ಗೆ ಎಲ್ಲ ಪೂಜೆ ಮಾಡ್ತೇವೆ.
ಹೌದು ಹೌದೌದು.
ಅದು ಸರಸ್ವತಿ ಬೇಕೇ ಬೇಕಲ್ಲ, ಅದಕ್ಕೊಂದು ಸರಸ್ವತಿ ಮಾಡ್ತೇವೆ,
ಸರಸ್ವತಿ ಕೂಡ ಬೇಕು, ಹೌದು.
ಆ ರೀತಿ ಮಾಡ್ತೇವೆ.
ಹ್ಮ್.
ಹಾಗೆ
ಸೊ ಈ ಒಂದು ಇದಕ್ಕೆ ನೀವು ಎಷ್ಟು ದಿನದಿಂದ ತಯಾರಿ ಮಾಡ್ತಾ ಇದ್ದೀರಿ?
ನಿಜವಾಗಿ ಗೊಂಬೆ ಮಾಡ್ಲಿಕ್ಕೆ, ಇಷ್ಟು ಗೊಂಬೆ ಮಾಡ್ಲಿಕ್ಕೆ ಮಿನಿಮಮ್ 5 ದಿವಸ ಸಾಕು.
ಹಾ. 5 ದಿನ ಸಾಕು.
5 ದಿನ ಸಾಕು.
ಎಷ್ಟು ಗೊಂಬೆ ಮಾಡ್ಲಿಕ್ಕೆ?
ಇಷ್ಟು ಒಳಗಿದ್ದು ಹೊರಗಿದ್ದೆಲ್ಲ ಮಾಡ್ಲಿಕ್ಕೆ 5-6 ದಿವಸ ಸಾಕು.
ಓ ಹಾ.
ಆದ್ರೆ ಡೆಕೋರೇಟ್ ಮಾಡ್ಲಿಕ್ಕೆ ಕೂತ್ಕೊಳಿಸುವಾಗ ಸ್ವಲ್ಪ ಟೈಮ್ ಬೇಕು.
ಹೌದು, ಮೇನ್ ಅದೇ ಅಲ್ಲ ಡೆಕೋರೇಷನ್, ಆಭರಣಗಳನ್ನ
ಆಭರಣ ಎಲ್ಲ ಹಾಕಿ ಆಗುತ್ತೆ.
ಹಾ.
ಗೊಂಬೆ ಮಾಡುವಾಗಲೇ ಆಭರಣ ಹಾಕ್ತೇವೆ ನಾವು.
ಹ್ಮ್.
ಗೊಂಬೆ ಮಾಡ್ತಾ ಇರುವಾಗ ಅದು ಕಚ್ಚೆ ಹಾಕಿ ಅದರ ಶಾಲ್ ಎಲ್ಲ ಹಾಕಿ ಮುಖವಾಡ ಇಟ್ಟ ನಂತರ ಆಭರಣ ಹಾಕ್ತೇವೆ. ಯಾಕಂದ್ರೆ ದೇವರನ್ನು ತೆಗ್ದಿಡುವಾಗ, ರಾಮನ ತೆಗ್ದಿಡುವಾಗ ರಾಮನ ಆಭರಣವನ್ನೇ ಬೇರೆ ತೆಗ್ದು ಹೆಸರು ಬರ್ದಿಡ್ತೇವೆ.
ಹ್ಮ್. ಹೌದು, ಅದೆಲ್ಲ ಸಪರೇಟ್.
ರಾಮನನ್ನು ಮಾಡುವಾಗ ರಾಮನದೆಲ್ಲ ಸೆಟ್ ಮುಗ್ದೋಗ್ತದೆ.
ಹ್ಮ್ ಹೌದು. ಅಲ್ಲಲ್ಲ, ಈಗ ಅದ
ಹೋಗ್ತದೆ.
ಈ ಚಂಬು ಕಲಶದಲ್ಲಿ ಎಲ್ಲ ಮಾಡಿದ್ರಲ್ಲ, ದೇಹದ ಅಲಂಕಾರ ಮಾಡಿದ್ಮೇಲೆ ಈಗ ಸರ ಹಾಕೋದು ಅಥವಾ ಜುಟ್ಟು ಈ ತರ ಎಲ್ಲ ಮಾಡುವಾಗ ಸೀರೆ ಉಡ್ಸೋದು ಇದೆಲ್ಲ ಅದಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೇನೆ ಅಂತ.
ಹೌದು. ಹಾ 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 ಅದು ಸೀರೆ ಅಂದ್ರೆ ಅದು ಎರಡು ಒಂಥರ ಇಡೀ ಸೀರೆಯನ್ನು ಉಡಿಸ್ತೇವೆ ನಾವು.
ಹ್ಮ್
ಈಗ ಬೇರೆ ರೀತಿ ಉಡಿಸಿದ್ದೇವೆ, ಇಲ್ಲದ್ರೆ ನಾನು ಇಡೀ ಸೀರೆನೆ ಉಡಿಸುದು.
ಹ್ಮ್
ಅದನ್ನು ಡಬಲ್ ಆಗಿ ಮಡಚಿ ಇದು ನೆರಿಗೆ ಕೊಟ್ಟು ಅದನ್ನು ಉಡ್ಸುದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಾನು ಉಡ್ತೇನೆ ಅದು. ಅದರ ಬ್ಲೌಸ್ ಕೂಡ ಹಾಗೆ, ಈಗ ಮಹಾಲಕ್ಷ್ಮಿಗೆಲ್ಲ ಬ್ಲೌಸ್ ಹಾಕಿದ್ದೇವಲ್ಲ, ಬ್ಲೌಸ್ ತಾನೇ ಹೊಲ್ದು ಬಿಡ್ತೇನೆ, ಮತ್ತೆ ನಾನು ಹೊಲ್ದು ಬಿಡ್ತೇನೆ, ಹಾಕೊಳ್ತೇವೆ ಹಾಗೆ.
ಹಾ ಹಾ ಹೌದಾ? ಹ್ಮ್ ಹ್ಮ್ ಹ್ಮ್. ಸೊ ಹಾಗಾದ್ರೆ ಈಗ ನೀವು ಯಾವ ರೀತಿ ಮಾಡ್ಬೋದು ಅಂತ ಒಂದು ತೋರಿಸ್ಬೋದಾ?
ಹಾ, ಅದು ಸಣ್ಣ ದೇವರನ್ನು ತೋರಿಸ್ಬೋದು.
ಹಾ ಸರಿ, ಓಕೆ. ಒಂದು ಅಲಂಕಾರಕ್ಕಿಂತ ಮೊದಲೇ ಒಂದು ಆಕೃತಿ ಹೇಳಿ ಬರ್ಬೇಕಲ್ಲ.
ಹೌದು
ಸೊ ನೀವು ಯೂಸ್ ಮಾಡುವಂತದ್ದು ತಂಬಿಗೆ ಮುಖಾಂತರ ಅಲ್ವಾ?
ಹೌದೌದು. ಹಾ, ಹೌದೌದೌದು.
ಸೊ ತಂಬಿಗೆಯಲ್ಲಿ ಮೊದಲು ಏನಾದ್ರೂ ಹಾಕ್ತೀರಾ ಇದ್ರಲ್ಲಿ?
ಹಾ, ಇದಕ್ಕೆ ಅಕ್ಕಿ ಹಾಕ್ತೇನೆ, ಒಂದು ಕಾಯಿನ್ ಹಾಕ್ತೇನೆ, ವೀಳ್ಯದೆಲೆ ಹಾಕಿ ಬಿಡ್ತೇನೆ ಒಂದು ಎರಡು.
ಹಾಕ್ಲಿಕ್ಕೆ ಉಂಟಾ? ಹಾ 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 ಹಾ
ಅದರ ನಂತರ ಇದು ದೇವರನ್ನು ಇಡ್ಲಿಕ್ಕೆ ಇದು ಇದು ಇದಕ್ಕೆ ನೀರು ಹಾಕ್ಲಿಕ್ಕೆ ಇದೆ.
ಅದರ ಮೇಲೆ. ಹಾ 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 ಹಾ.
ಮತ್ತೆ ಇದನ್ನು
ಇದು ಬೀಳ್ತದೆ ಅನ್ನೋ ಒಂದು ಇದು ಬರೋದಿಲ್ವಾ?
ಇಲ್ಲ, ಇದು ಮನೆಗೆ ಇದಾಕಿ ಕೊಡುದು, ಏನು ಗಮ್ ಟೇಪ್ ಹಾಕ್ತೇವೆ.
ರೌಂಡ್ ಆಗಿ. ಹ್ಮ್ ಹ್ಮ್
ಹೀಗೆ ಇದು ಕಟ್ಟಿ ಈ ಕೈಯನ್ನು ಇಲ್ಲಿ ಜಾಯಿಂಟ್ ಕೊಡ್ತೇವೆ ಇಲ್ಲಿ.
ಹ್ಮ್. ಇದು ಕೈ ಅಲ್ಲ ಇದು?
ಹಾ, ಇದು ಕೈ.
ಹಾ, ಹಸ್ತ ಒಂದು ಕೈ ಇದು.
ಹಾ, ಇದನ್ನು ಇಲ್ಲಿ ಜಾಯಿಂಟ್ ಕೊಡ್ತೇನೆ ಇಲ್ಲಿ ಹೀಗೆ.
ಹಾ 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 ಹಾ.
ಅಷ್ಟೇ ನೋಡಿ.
ಇದೆಲ್ಲ ಮೊದಲಿಗೆ ಕಟ್ಕೋಬೇಕಾ ಅಂತ ಇದೆಯಲ್ಲ?
ಹೌದೌದು, ಇದೆಲ್ಲ ಕಟ್ಕೋಬೇಕು.
ಹಾ, ದಾರ ಅದಕ್ಕೆ ಯಾವಾಗ್ಲೂ ಅಲ್ಲೇ ಇರ್ತದೆ ದಾರ ಹಾಗೆ, ಅಥವಾ ಪ್ರತಿ ವರ್ಷ ಚೇಂಜ್ ಮಾಡ್ಬೇಕಾ ದಾರ ಎಲ್ಲ?
ಇಲ್ಲ ಇಲ್ಲ, ಅದು ನಾನು ಇಲ್ಲ ಇಲ್ಲ, ನಾನು ಒಂದ್ಸಲ ಮಾಡಿರ್ತೇನಲ್ಲ, ಇದು ಹೊಸತಲ್ಲ, ಒಂದು ಸಲ ಮಾಡಿರ್ತೇನೆ.
ಹ್ಮ್
ಮಾಡಿಟ್ಟ ನಂತರ ಮತ್ತೆ ಅದೇ ಇರ್ತದೆ ಕವರಲ್ಲಿ.
ಹ್ಮ್
ಹೀಗೆ ಕಟ್ಟಿ ಬಿಡ್ಬೇಕು, ಅದು ಹೀಗೆ ಬರ್ತದೆ ಕೈ ಇದನ್ನು.
ಹ್ಮ್ ಹ್ಮ್. ಇದು ಈ ಕಡೆ ಬರ್ತದಲ್ಲ.
ಹಾ, ಇದರಲ್ಲಿ
ಹ್ಮ್. ಸೊ ಇದೆಲ್ಲ ಮಾಡ್ಲಿಕ್ಕೆ ನೀವು ಕಾಲು ಕೈಗಳನ್ನೆಲ್ಲ ರೆಡಿಯಾಗಿ ತರ್ತೀರಿ ನೀವು.
ಹಾ ಹೌದು, ಇದು ತರ್ತೇನೆ.
ಹೌದು. ಹಾ, ಮುಖವಾಡ ಕೂಡ ತರೋದೆ.
ಮುಖವಾಡ ಇದೆ. ಹೌದು ಅದು
ಎಸ್. ಈಗ ಸೀರೆ ನೀವೇ ಉಡ್ಸೋದಲ್ದ ಅದಕ್ಕೆ?
ಹೌದು, ಸೀರೆ ಸೀರೆ ಹಾಕಿ ಅದನ್ನು ಸೆಟ್ ಮಾಡ್ತೇನೆ ಕಾಲಿಗೆಲ್ಲ ಸಿಕ್ಕಿದ್ದು.
ಎಸ್. ಹ್ಮ್. ಮೊದ್ಲಿಗೆ ಸೆಟ್ ಮಾಡ್ಕೊಂಡು ಆಮೇಲೆ ಇದ್ ಮಾಡುವಂತದ್ದು.
ಹೌದು, ಹಾ ಹೌದು.
ಎಸ್. ಈ ಗ್ರಿಪ್ ಆಗ್ಲಿಕ್ಕೆ ಚಂಬಲ್ಲಿ ಅಕ್ಕಿ ಹಾಕ್ತೀರಿ ಅಂತ.
ಹಾ, ಇದಕ್ಕೆ ಅಕ್ಕಿ ಹಾಕ್ಬೇಕು ಇದಕ್ಕೆ.
ಹ್ಮ್.
ಇದು ಮುಖವಾಡ ಇಡ್ತೇವಲ್ಲ, ಮುಖವಾಡ ಇಡುವಾಗ ಇದಕ್ಕೆ ನೀರ್ ಹಾಕ್ಬೇಕಲ್ಲ ನಮ್ಗೆ, ಅದಕ್ಕೆ ಮುಖವಾಡ ಎತ್ತಿಡ್ಲಿಕ್ಕೆ
ಹಾ ಹಾ. ಮುಖವಾಡ ಹಿಂದೆ ಹಿಂದೆ ಏನು ಇದು ಮಾಡ್ತಿದ್ದೀರಿ?
ನೋಡಿ, ಇದು ಮುಖವಾಡ,
ಹಿಂದೆ ತೆಂಗಿನ. ಹ್ಮ್
ಇದು ತೆಂಗಿನಕಾಯಿ.
ಹ್ಮ್ ಹ್ಮ್ ಹ್ಮ್. ತೆಂಗಿನಕಾಯಿ. ಓಕೆ ಓಕೆ.
ಇದು ಅದರ ಕೂದಲಲ್ಲ, ಇದನ್ನು ಹೀಗೆ ಹೀಗೆ ಇಡ್ತೇವೆ.
ಹಾ ಹಾ ಹಾ. ಓ, ತೆಂಗಿನಕಾಯಿಗೆ ಹಾಗೆ ಫಿಕ್ಸ್ ಮಾಡಿ ಇಡುವಂತದ್ದು.
ಹಾ, ಇದು ನೀರ್ ಬೇಕಾ ಹಾಕ್ಲಿಕ್ಕೆ ಇದನ್ನು ಎತ್ತಿ ನೀರ್ ಹಾಕೊಳ್ಬೋದು.
ಎಸ್. ಹೌದು. ಹಾ
ಮತ್ತೆ ಇಡುವಾಗ ಇಲ್ಲಿ ಒಂಚೂರು ಗಮ್ ಟೇಪ್ ಅದು ಇರ್ತದಲ್ಲ, ಗಮ್ ಟು ಗಮ್, ಅದನ್ನು ಹೀಗೆ ಇಟ್ಟರೆ ಟೈಟ್ ಆಗಿ ನಿಲ್ತದೆ.
ಹಾ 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 ಹಾ. ಕೆಳಗೆ ಬೇಸಿಗೆ ಒಂದ್ ಮಣೆ ಕೊಡ್ಬೇಕು, ಅದು ಗಟ್ಟಿ ಕೊಡ್ಬೇಕು.
ಹಿಂದುಗಡೆ ಹಾ ಹಾ ಮಣೆ ಕೊಡ್ಬೇಕು.
ಹೌದು.
ಹಾ, ಮಣೆ ಕೊಡ್ಬೇಕು. ಇದು ಕೂದಲು ಹಿಂದುಗಡೆ ಬರ್ತದೆ ಬ್ಯಾಕ್.
ಹ್ಮ್ ಹ್ಮ್.
ಇಷ್ಟು ಒಂದು ಅಲಂಕಾರ ಮಾಡ್ಲಿಕ್ಕೆ ಒಂದು 5 ದಿನ ಬೇಕು ಅಂತ ಹೇಳ್ತಾರೆ.
ಎಲ್ಲ ಮಾಡ್ಲಿಕ್ಕೆ ಇದು ಈಗ ಒಂದು 2 ಗಂಟೆ ಸಾಕು.
ಹಾ ಹಾ
ಇದು ಒಂದಿಷ್ಟು ಮಾಡ್ಬೇಕಾದ್ರೆ ಎಲ್ಲ ಇದ್ರೆ.
ಸೊ ಇದೆಲ್ಲ ಮಾಡಿ ನೀವು ಮಾಡುವಾಗ ನಿಮಗೆ ಯಾವ ರೀತಿ ಒಂದು ಶ್ರದ್ಧಾ ಭಾವನೆಯಿಂದ, ಯಾಕಂದ್ರೆ ಒಂದು ಒಳ್ಳೆ ಭಾವನೆಯಿಂದ ಮಾಡಿದ್ರೆ ಮಾತ್ರ ಆ ಮೂರ್ತಿ, ದೇವಿಯ ಮೂರ್ತಿ ಒಂದು ಚಂದ ಬರ್ಲಿಕ್ಕೆ ಸಾಧ್ಯ, ಹೌದಾ?
ಇಲ್ಲ, ನಾನು ಮಾಡುವಾಗ
ನಿಮ್ಗೆ ಆ ಒಂದು ಮಾಡುವಾಗ ಆ ವ್ರತದಲ್ಲಿ ಏನಾದ್ರೂ ಇರ್ತೀರಾ ನೀವು?
ವ್ರತದಲ್ಲಿರ್ತೇನೆ.
ಹ್ಮ್
ಆದ್ರೆ ಮಾಡುವಾಗ ಏನ್ ಮಾಡ್ತೇನೆ, ಫಸ್ಟ್ ಇದನ್ನು ತಂಬಿಗೆ ಇಡ್ತೇನೆ ಮಣೆ ಮೇಲೆ, ನಮಸ್ಕಾರ ಮಾಡ್ತೇನೆ, ಸ್ಟಾರ್ಟ್ ಮಾಡ್ಲಿಕ್ಕೆ ಹಿಡಿತೇನೆ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ದೇವರನ್ನು ಸ್ಟಾರ್ಟ್ ಮಾಡ್ತೇನೆ.
ಇದು ಹೂ ಇಡ್ಲಿಕ್ಕೆ.
ಸ್ಟಿಕ್ಕರ್ ಇಲ್ಲಿ ಎಲ್ಲ ಮಧ್ಯದಲ್ಲಿ ಮದುಮಗಳಾಗಿ ಹೀಗೆ ಎಲ್ಲ ಹೂ ನಿಲ್ಲಿಸ್ತೇವೆ ಅಲಂಕಾರಕ್ಕೆ.
ಹ್ಮ್ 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 ಹೌದು. ಅಲಂಕಾರ ಯಾವ ರೀತಿ ಹೂವು ಇದೆಲ್ಲ ನಾವು ಒರಿಜಿನಲ್ ಮಲ್ಲಿಗೆ ಹೂವು, ಲಕ್ಷ್ಮಿಗೆ ಮಲ್ಲಿಗೆ ಹೂವು ಅಂದ್ರೆ ತುಂಬಾ ಇಷ್ಟ, ಬಿಳಿ ಹೂವು ಅಂದ್ರೆ.
ಯಾವ ರೀತಿ. ಹಾ ಹಾ ಹೌದು. ಹೌದು, ಹೀಗೆ ಮೂರು ಬಗೆ ಹೂ ಇಟ್ಟು ಹೀಗೆ ಇಡ್ತೇನೆ.
ಸೊ ಯಾವ್ದೇ ಹೂ
ನಾನು ತುಂಬಾ ದೇವರಿಗೆ ಹೂ ಹಾಕಲ್ಲ, ಅಲಂಕಾರ ಹೋಗುತ್ತಲ್ಲ, ತಲೆಗೆ ಮಾತ್ರ ಇಡ್ತೇನೆ.
ಹ್ಮ್ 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 ಹೌದು. ಒಂದು ಮಲ್ಲಿಗೆ ಹೂ ಒಂದು.
ಒಂದು ಮಲ್ಲಿಗೆಯನ್ನು ಹೀಗೆ ಹಾಕಿ ಬಿಡ್ತೇನೆ ಅಷ್ಟೇ.
ಹ್ಮ್ ಹ್ಮ್ ದೇವಿಗೆ ಪೂಜೆ ಮಾಡುವಂತದ್ದು ಒರಿಜಿನಲ್.
ಹಾಗೆ ಮಾತ್ರ. ಪೂಜೆ ಮಾಡುವ ದೇವಿಗೆ ಒರಿಜಿನಲ್ ಹಾಕ್ತೇವೆ.
ಹಾ
ಇದು ಸಿಂಪಲ್ಗೆಲ್ಲ ಅದೆಲ್ಲ 1 ಗ್ರಾಮ್ ಅದು ಇದೆಲ್ಲ.
ಹಾ
ಎಸ್, ಪೂಜೆ ಮಾಡುವ ದೇವಿಗೆ ಇದು ಬೆಳ್ಳಿಯ ಮುಖವಾಡ ಮತ್ತು ಕಿವಿಯ ಆಭರಣ ಕೂಡ ಬಂಗಾರದ್ದೇ ಆಗಿರುತ್ತೆ.
ಎಸ್, ಈ ಒಂದು ವರಮಹಾಲಕ್ಷ್ಮಿಗೆ ತುಂಬಾ ಒಂಥರ ತಯಾರಿ ಬೇಕು ಅನ್ಸುತ್ತೆ.
ಹೌದೌದು.
ನೀವು ಯಾವ ರೀತಿ ವ್ರತ ಮಾಡ್ತೀರಿ ನೀವು ಆ ದಿವ್ಸನ, ಅಥವಾ ಇವತ್ತ ಅಲ್ಲಲ್ಲ, ವ್ರತ ಅಂದ್ರೆ ಮನೆಯಲ್ಲಿ ಯಾವ ರೀತಿ ನೀವು ಅದಕ್ಕೆ ಸಂಬಂಧಪಟ್ಟ ಪೂಜೆ ಯಾವ ರೀತಿ ಮಾಡ್ತೀರಿ ಅಂತ?
ಇಲ್ಲ, ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ ಅಲ್ಲ. ಇಲ್ಲ, ಪೂಜೆ ನಂದು ಮಾಮೂಲಿ, ಡೈಲಿ ಎದ್ದ ಕೂಡಲೇ.
ಅಂದ್ರೆ ಈಗ ಅಷ್ಟೋತ್ತರನ ಮತ್ತೆ ಬೇರೆ ಬೇರೆ ಎಲ್ಲ ಹೇಳ್ಬೇಕು ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ಹಾಗೇನಿಲ್ಲ.
ನಿಮ್ಮ ಪೂಜೆ ಎಷ್ಟು? ಹ್ಮ್
ಬೆಳಿಗ್ಗೆ ಎದ್ದ ಕೂಡಲೇ ಸ್ನಾನ ಮಾಡಿ ನಮ್ಮ ಮನೆಯಲ್ಲಿ ಈಗಂತಲ್ಲ, ಮುಂಚಿನಿಂದಲೂ ಪೂಜೆ.
ಆ ದಿನ ಹಬ್ಬದ ದಿವಸ ಯಾವ ರೀತಿ?
ಹಬ್ಬ ದಿವಸ ಒಂದು 4, 4:30ಗೆ ಏಳ್ತೇನೆ.
ಹ್ಮ್
ಎದ್ದು ಬೆಳಿಗ್ಗೆ ಸ್ನಾನ ಎಲ್ಲ ಆಗಿ ಅಲಂಕಾರ, ಒರಿಜಿನಲ್ ದೇವರಿಗೆ ಅಲಂಕಾರ ಮಾಡಿ, ಹಬ್ಬ ಒಂದು ಹೋಮ ಮಾಡ್ತೇನೆ ಸ್ವಲ್ಪ ಎದ್ದ ಕೂಡಲೇ ಉಂಟು.
ಹ್ಮ್ ಹ್ಮ್ ಹ್ಮ್
ಹೋಮ ಮಾಡಿ ಮತ್ತೆ ದೇವರಿಗೆಲ್ಲ ರೆಡಿ ಮಾಡಿ, ಗುರು ಕಾಣಿಕೆ ಅಂತ ತೆಗ್ದಿರ್ತೇನೆ.
ಹ್ಮ್
ನಂದೊಂದು ಗುರು ಇರ್ತೇನೆ ಬ್ಯಾಂಗ್ಳೂರಲ್ಲಿ, ಅವರಿಗೆ ಹಣ ತೆಗ್ದಿರ್ತೇನೆ ಗುರು ಕಾಣಿಕೆ ಅಂತೇಳಿ.
ಹ್ಮ್ ಹ್ಮ್
ಮತ್ತೆ ನನ್ನ ಯಜಮಾನರು ಸ್ನಾನ ಮಾಡಿ ಬರ್ತಾರೆ.
ಹ್ಮ್
ವರಲಕ್ಷ್ಮಿ ಬುಕ್ಕಲ್ಲಿ ಏನಿರ್ತದೆ ಆ ರೀತಿ ಮಾಡುದು ನಾನು.
ಹೌದು. ಅಂದ್ರೆ ಈ ಅಷ್ಟೋತ್ತರ ಹೇಳುದೆಲ್ಲ ಇರ್ತದಲ್ಲ ಆರತಿ.
ಹಾ ಹಾ ಅದ ನಂತರ ಅದರ ಮೊದ್ಲು ಅವ್ರ ಹತ್ರ ನಮಸ್ಕಾರ, ಪಾದ ನಮಸ್ಕಾರ ಮಾಡಿ ಅಕ್ಷತೆ ಹಾಕೊಂಡು ಮತ್ತೆ ಪೂಜೆ ಕುತ್ಕೊಳ್ತೇನೆ.
ಹಾ ಹ್ಮ್ ಹ್ಮ್
ಮತ್ತೆ ಪೂಜೆ ಅದರದ್ದು ವಿಧಾನಗಳ ರೀತಿ ಮಾಡಿ ಮಾಡ್ತೇನೆ ಅಷ್ಟೇ.
ಹ್ಮ್ ವಿಧಿ ವಿಧಾನಗಳು ಇರ್ತದೆ. ಹ್ಮ್ ಹ್ಮ್ ಹ್ಮ್
ಅದರ ನಂತರ ಪೂಜೆ ಎಲ್ಲ ಆದ ನಂತರ 8:30 ಒಳಗೆ ಮುಗೀತದೆ ನಾನು ಬೇಗ ಎದ್ದು ಸ್ನಾನ.
ಹ್ಮ್
8:30 ಆಗುವಾಗ ನಾನು ದಾನ ಮಾಡ್ತೇನೆ ಬ್ರಾಹ್ಮಣರು ಗಂಡ ಹೆಂಡತಿಗೆ.
ಹ್ಮ್ ಹ್ಮ್ ಹ್ಮ್
ದಾನ ಆದ ನಂತರ ನನ್ನ ಫ್ರೆಂಡ್ ಸರ್ಕಲ್ ಎಲ್ಲ ಬರ್ತಾರೆ, ಭಜನೆ ಒಂದು 12 ಗಂಟೆ ತನಕ ಭಜನೆ, 12:30 ಆರತಿ, ಅದರ ಕತೆ ಹೇಳುದು.
ಹ್ಮ್ ಭಜನೆ ಕೂಡ ಇರ್ತದೆ. ಹ್ಮ್ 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 ಅಂದ್ರೆ ವರಮಹಾಲಕ್ಷ್ಮಿ ಕಥೆಯನ್ನ ಯಾರು ಹೇಳ್ತಾರೆ?
ನಂತರ ನಾನೇ ಹೇಳ್ತೇನೆ.
ನೀವೇ ಹೇಳ್ತೀರಿ. ವರಮಹಾಲಕ್ಷ್ಮಿ ಕಥೆಯನ್ನು ಕೂಡ ಇವರೇ ಹೇಳ್ತಾರೆ.
ನಾನೇ ಮತ್ತೆ ಅರಿಶಿನ ಕುಂಕುಮ ಕೊಡುದು, ಊಟ ಎಲ್ಲ.
ಎಸ್. ಹ್ಮ್. ಸೊ ಈ ಒಂದು ತಯಾರಿ ಇರ್ತದಲ್ಲ, ನೀವು ಒಂದು 5, 8, 10 ದಿನದಿಂದ ತಯಾರಿ ಮಾಡಿದ್ರೆ ನೀವು ಒಬ್ಬರೇ ಮಾಡ್ತೀರಾ ಅಥವಾ ಬೇರೆ ಯಾರು ನಿಮ್ಮ ಮನೆಯವರು ಸಹಾಯಕ್ಕೆ ಇದ್ದಾರಾ?
ಹೌದು. ಹಾ ಹೌದು, ಅವರು ನನ್ ಮನೆಯವರು ಸ್ವಲ್ಪ ಹೊರಗಿನ ಸಹಾಯಕ್ಕೆ ಗಾರ್ಡನ್ ಕ್ಲೀನ್ ಮಾಡುದು ಅದು ಇದೆಲ್ಲ.
ಅಲ್ಲ ಇದಕ್ಕೆ
ದೇವರ ಕೆಲಸಕ್ಕೆ ನನ್ನ ಫ್ರೆಂಡ್ಸ್ ಗಳಿದ್ದಾರೆ. ನಾವು ಒಂದು 5 ಜನ ವರಮಹಾಲಕ್ಷ್ಮಿ ಫ್ರೆಂಡ್ ಅಂತ ಇದ್ದೇವೆ. ಅವ್ರು ಮುಂಚೆ ಸ್ಟಾರ್ಟಿನಿಂದ ಇದ್ದಾರೆ.
ನಿಮ್ಮ ಸ್ನೇಹಿತರು ಕೂಡ ಇದಕ್ಕೆ ಸಹಾಯಕ.
5 ಜನ ಇದ್ದಾರೆ.
ಹ್ಮ್.
ಅವ್ರು ಬರ್ತಾರೆ. ಅಂದ್ರೆ ನಾನು ಗೊಂಬೆ ಮಾಡುವಾಗ ಸೂಜಿಗೆ ನೂಲು ಹಾಕುದು, ಪಿನ್ ಕೊಡುದು, ಅದು ಕೊಡುದು, ಅವರ ಸುತ್ತ ಕೂತ್ಕೊಳ್ತಾರಲ್ಲ, ಅವ್ರು ಒಂದೊಂದೊಂದು ಕೊಡ್ತಾರೆ, ನಾನ್ ಮಾಡ್ತಾ ಇರ್ತೇನೆ.
ಹೌದು. ಹ್ಮ್ ಹ್ಮ್.
ಹಾಗೆ ಅವರ ಸಹಾಯ ಇದ್ರೆ ನನಗೆ ಹೆಲ್ಪ್ ಆಗ್ತದೆ. ಈಗ ನೋಡಿದ್ರಲ್ಲ, ಬಂದ್ರಲ್ಲ.
ಹೌದೌದು, ಅದೇ ಅವರು ಸ್ನೇಹಿತರು ಕೂಡ ಸಹಾಯ ಮಾಡ್ತಾರೆ ಅಂತ ಹೇಳ್ತೀರಿ.
ಹಾ ಹಾ ಹೌದು, ಅವ್ರು ತುಂಬಾ ಸಹಾಯ ಮಾಡ್ತಾರೆ ಅವರು.
ನೀವು ಬೇರೆಯವರಿಗೆ ಯಾರಿಗಾದ್ರು ಮಾಡಿ ಕೊಡ್ತೀರಾ ಇದನ್ನ?
ಇಲ್ಲ ಇಲ್ಲ, ನಾನು ನನ್ನ ಫ್ರೆಂಡ್ಸ್ ಇಬ್ಬರಿಗೆ 3 ಮಂದಿಗೆ ಈಗ ಮಾಡಿದ್ದೇನೆ.
ಹಾ ಹಾ.
ಅವರು ನನಗೆ, ಮತ್ತೊಬ್ರು ನನ್ನ ಫ್ರೆಂಡ್. ಈ ಸಲ ಒಬ್ರು ಇದ್ದಾರೆ, ಅವರಿಗೆ ಮಾಡಿ ಅಲ್ಲಿ ಇಟ್ಟಿದ್ದೇನೆ, 3 ಮಾಡಿದ್ದೇನೆ ಈ ಸಲ.
ಹಾ, ಸೊ ತುಂಬಾ ಹತ್ತಿರದವರಿಗೆ ಮಾತ್ರ.
ಹಾ, ಹತ್ತಿರ ಅವ್ರು ಕೇಳಿದವರಿಗೆ ಮಾಡಿ ಕೊಡ್ತೇನೆ, ಮಾಡಿ ಇಟ್ಟಿದ್ದೇನೆ ಅಲ್ಲಿ ಎಲ್ಲ.
ಹಾ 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 Okay okay.
ಅವ್ರು ತಕೊಂಡು ಹೋಗ್ಲಿಲ್ಲ, ಇಟ್ಟಿದ್ದಾರೆ. ನಾನೇ ನೀವು ಬರ್ತೀರಾ ಅಂತ ಇಟ್ಟಿದ್ದೇನೆ.
ಹಾ ಹಾ, ನಾ ಬರ್ತೇನೆ ಅಂತ ನೋಡ್ಲಿಕ್ಕೆ ಆಯ್ತು, ಲಕ್ಷ್ಮಿ ನೋಡ್ಲಿಕ್ಕೆ ಆಯ್ತು.
ಹಾ, ಇಟ್ಟಿದ್ದೇನೆ, 3 ಮಾಡಿ ಇಟ್ಟಿದ್ದೇನೆ.
ಎಸ್. ಸೊ ಇದಕ್ಕೆಲ್ಲ ನಿಮ್ಗೆ ಒಂದ್ ಎಷ್ಟು ಖರ್ಚು ಬೀಳ್ತದ? ಪ್ರತಿ ವರ್ಷ ಬೀಳ್ತದ ಅಥವಾ ಒಂದೇ ಸಲ ನೀವು ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿದೆ?
ಇಲ್ಲ ಇಲ್ಲ, ದೇವರನ್ನು ಮಾಡುದು ಖರ್ಚಿಲ್ಲ. ಅದು ಎಷ್ಟು ವರ್ಷದಿಂದ ಮಾಡ್ತಾ ಅದರ ಆಭರಣಗಳೆಲ್ಲ ಉಂಟು.
ಹ್ಮ್
ಮತ್ತೆ ಕೆಲವರು ಕೊಡ್ತಾರೆ, ಕೆಲವರಿಗೆಲ್ಲ ಈ ಆಭರಣಗಳು ಸಿಕ್ಕಿದ್ರೆ ಏನ್ ಮಾಡ್ತಾರೆ, ನಂಗೆ ಕೊಟ್ಟು ಬಿಡ್ತಾರೆ, ದೇವರಿಗೆ ಹಾಕಿ ಬಿಡಿ.
ಹ್ಮ್ ಹ್ಮ್ ಹ್ಮ್
ಅದರ ಶಾಲ್ಗಳು ಕೆಲವರಿಗೆ ಎಲ್ಲ ಅವರೆಲ್ಲ ಶಾಲ್ ಕೊಡ್ತಾರೆ, ಒಬ್ಬೊಬ್ರು ಒಂದೊಂದು ಆಭರಣ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ನನ್ನ ಹತ್ರ ಇದ್ದದ್ದು. ಖರ್ಚಂತ ಹೇಳಿದ್ರೆ ದೇವರದ್ದು ಇದಿಲ್ಲ, ದೇವರ ಪೂಜೆ ಖರ್ಚು, ಮತ್ತೆ ಊಟಕ್ಕೆ ಒಂದು 100 ಜನ 125 ಜನ ಆಗ್ತಾರೆ.
ಹಾ.
ಮತ್ತೆ ಅದು ದಾನ ಮಾಡುದೆಲ್ಲ ಅದೆಲ್ಲ.
ಹ್ಮ್ ಹ್ಮ್. ಸೊ ಅಲ್ಲ, ಈ ಗೊಂಬೆ ಮಾಡ್ಲಿಕ್ಕೆ ಆತರ ಹೆಚ್ಚು ಏನು ಖರ್ಚು ಬರೋದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಅದು ಮಾಮೂಲಿ. ಅಂದ್ರೆ ಬಟ್ಟೆಗಳೆಲ್ಲ ಅದು ಹೊಸ ಹೊಸ ಕೊಡ್ತಾರೆ ಕೆಲವರು ನಂಗೆ, ಅದನ್ನ ನಾನು ರೆಡಿ ಮಾಡ್ತೇನೆ.
ಹಾ. ಈ ಬಟ್ಟೆ ಎಲ್ಲ ಇರ್ತದಲ್ಲ, ಪ್ರತಿ ವರ್ಷ ಏನು ಚೇಂಜ್ ಮಾಡ್ಬೇಕಲ್ಲ, ಅದು ಎಷ್ಟು ವರ್ಷ ನಿಮ್ಗೆ ಅದು ಬರ್ತದೆ?
ಹಾ, ಇಲ್ಲ ಇಲ್ಲ, ಅದನ್ನು ಕೆಲವು ಚೇಂಜ್ ಮಾಡಲ್ಲ ನಾನು.
ಹ್ಮ್
ಅದು ಕೃಷ್ಣರ ಮತ್ತೆ ರಾಮನದ್ದು, ಅವ್ರು ಎಲ್ಲೋ ಬ್ಲೂ ಎಲ್ಲ.
ಹ್ಮ್
ಆದ್ರೂ ಜಾಸ್ತಿ ನಾನು ಒಂದು ವರ್ಷ ವರ್ಷ ಒಂದೊಂದ್ಸಲ ಚೇಂಜ್ ಮಾಡ್ತೇನೆ ನಾನು.
ಹ್ಮ್ ಹ್ಮ್
ಹೋದ ಸಲದ್ದೇ ನೋಡಿದ್ರೆ ಬೋರ್ ಆಗ್ತದೆ, ಈ ಸಲ ಒಂದು ಬೇರೆ ಒಂದೆರಡು ಸಲ.
ಹ್ಮ್ ಹ್ಮ್. ಸಿಗಿರೆ ಬೇರೆನೆ ಉಡಿಸ್ತಾರೆ.
ಹಾ, ಉಡಿಸ್ತೇನೆ ನಾನು.
ಹ್ಮ್ ಹ್ಮ್. ಸೊ ವರಮಹಾಲಕ್ಷ್ಮಿ ಹಬ್ಬದ ದಿವಸ ನಿಮ್ಮ ತಯಾರಿ ಜೋರಾಗೇ ಇರ್ತದೆ. ಎಲ್ಲರೂ ಕೂಡ ಬರ್ತಾರೆ, ಎಲ್ಲರೂ ಕೂಡ ಮುಖ್ಯವಾಗಿ ಆ ಲಕ್ಷ್ಮಿಯನ್ನ ಆವಾಹನೆ ಮಾಡ್ತೀರಾ. ಮನಸ್ಸಲ್ಲಿ ಜಸ್ಟ್ ಮೂರ್ತಿ ಇಟ್ರೆ ಆಗ್ಲಿಲ್ಲ, ಆ ಶ್ರದ್ಧಾ ಭಾವನೆಯಿಂದ ನಾವು ಮಾಡ್ಬೇಕು. ಯಾವುದೇ ಕಾರ್ಯ ಮಾಡ್ಲಿಕ್ಕೆ ಹೋದ್ರು ಅಷ್ಟೇ, ಬರೀ ಕಾರ್ಯ ಮಾಡುವ ಆಡಂಬರ ಬೇಡ.
ಹೌದು
ಆಡಂಬರಕ್ಕಿಂತ ನಮ್ಮ ಮನಃಶುದ್ಧಿ, ಆತ್ಮಶುದ್ಧಿಯಿಂದ ಮಾಡ್ಬೇಕಲ್ಲ, ಅದು ಆ ಲಕ್ಷ್ಮಿಗೆ ತಲುಪ್ತದಂತೆ.
ಹೌದು ಹೌದು.
ನೀವೇನ್ ಹೇಳ್ತೀರಿ? ಮತ್ ಬೇರೆ?
ಆತ್ಮಶುದ್ಧಿ ಅಂತೆಲ್ಲ ಒಂದ್ ದೇವರನ್ನು ಮಾಡುದು ಯಾಕೋ ಒಂಥರ ಖುಷಿ.
ಹ್ಮ್.
ಅದು ಮಾಡುವಾಗ ಅಯ್ಯೋ ಇಷ್ಟು ಆಗ್ತದಾ ಅಂತ ಭಾವನೆ ಇರ್ತದೆ. ಆದ್ರೆ ಅದೊಂದು ಕಂಬ ಇಟ್ಟು ನಾನು ನಮಸ್ಕಾರ ಮಾಡಿ ಸ್ಟಾರ್ಟ್ ಮಾಡ್ತೇನೆ. ಡೈಲಿ ಒಂದು ಕಂಬ ಇಡ್ತೇನೆ, ಅದೇ ಅದು ಅದಕ್ಕೆ ಕಟ್ತೇನೆ.
ಹಾ ಹಾ. ಹಾ.
ದೇವರೇ ಬೇಗ ಫಸ್ಟ್ ಗಣಪತಿ ಮಾಡ್ತೇನೆ ನಾನು.
ಹಾ.
ಸ್ಟಾರ್ಟಿಂಗ್ ಗಣಪತಿ ಮಾಡಿ ಗಣಪತಿಯೇ ಮಾಡ್ತೇನೆ.
ಓ, ಪ್ರಥಮವಾಗಿ ಗಣಪತಿ ಮಾಡ್ತೀರಿ. ಹ್ಮ್
ಮತ್ತೆ ಒಂದೊಂದೇ ಒಂದೊಂದೇ ಸ್ಟಾರ್ಟ್ ಮಾಡ್ತೇನೆ.
ಹ್ಮ್ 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 ಹ್ಮ್
ತನ್ನಷ್ಟಕ್ಕೆ ಬರ್ತದೆ ಅದು.
ಹ್ಮ್ ಹ್ಮ್.
ಹೇಗೆ ಬರ್ತದೆ ಹೇಗೆ ಅಂತ ನಂಗೆ ಗೊತ್ತಾಗುದಿಲ್ಲ.
ಅದಕ್ಕೆ ಕೇಳಿದೆ ನಾನು. ನೀವು ಯಾವತ್ತೂ ಅಷ್ಟೇ ಒಂದು ಕ್ರಮಬದ್ಧವಾಗಿ ಶಿಸ್ತುಬದ್ಧವಾಗಿ ಮಾಡುವಂತದ್ದೇ, ಅದಕ್ಕಾಗಿ ಬರ್ತದೆ ನಿಮ್ಗೆ.
ಹಾ, ಮಾಡ್ತೇನೆ ಮಾಡ್ತೇನೆ. ಹಾ, ಈಗ ಒಂದು ಪಟ ಇದ್ರೆ, ನನ್ನದು ನಾರಾಯಣ ಪಟ, ಗುರುವಾಯೂರಪ್ಪ ಒಂದು ಪಟ ನಂಗೆ ಸ್ಟಾರ್ಟಿಂಗ್ ಕೊಟ್ರು.
ಹ್ಮ್ ಹ್ಮ್. ಸೊ ಯಾವ್ದೇ ಒಂದು ಫೋಟೋ ನೋಡಿದ್ರು ಅದ್ರ ತರ ಒಂದು ಮೂರ್ತಿ ಮಾಡ್ತೀರಿ ನೀವು.
ಹೌದು, ಪ್ರಥಮ.
ಪಿಕ್ಚರ್ ನೋಡಿ ಅವರು ಆ ಒಂದು ಮೂರ್ತಿಯನ್ನ ತಯಾರು ಮಾಡ್ತಾರೆ. ಇಷ್ಟು ಸಣ್ಣ ನಾರಾಯಣ ಮೂರ್ತಿ ಅಲ್ಲ ಇದು, ಗುರುವಾಯೂರಪ್ಪ ಮೂರ್ತಿ.
ಹಾ, ಗುರುವಾಯೂರಪ್ಪ.
ಇದು ರಾಧಾಕೃಷ್ಣ ಮೂರ್ತಿ. ರಾಧಾಕೃಷ್ಣ ಈ ತರ ನೋಡಿ ಇದ್ರೆ ಅವರು ಇದಕ್ಕೆ ಒಂದು ಅಲಂಕಾರವನ್ನ ಮಾಡಿ ಮೂರ್ತಿಯನ್ನಾಗಿ ತಯಾರು ಮಾಡ್ತಾರೆ. ಸೊ ಯಾವುದೇ ಒಂದು ಪಿಕ್ಚರ್ ನೋಡಿದ್ರೆ ನೀವು ಅದಕ್ಕೊಂದು ಅಲಂಕಾರ ಮಾಡಿ ಅದಕ್ಕೊಂದು ಮೂರ್ತಿ ರೂಪವನ್ನ ಕೊಡ್ತೀರಿ ಅಲ್ಲ?
ಹಾ, ಮಾಡ್ಲಿಕ್ಕೆ ಆಗ್ತದೆ. ಹಾ, ಮಾಡ್ತೇವೆ. ಹೌದು.
ಎಸ್, ಬಾರಿ ಖುಷಿ ಆಯ್ತು ರೋಹಿಣಿ ನಿಮ್ಗೆ ಜೊತೆ ಮಾತಾಡಿದಕ್ಕೆ.
ಸೊ ಇದನ್ನ
ವಿಸರ್ಜನೆ ಮಾಡುದು ಹೇಗೆ ಆದೇಶವೇಯ?
ಹಾ ಹಾ, ಇದನ್ನು ಮಹಾಲಕ್ಷ್ಮಿ ಪೂಜೆಯನ್ನು ಅದೇ ರಾತ್ರಿ ಇದು ಮಾಡಿ ಇಡ್ತೇನೆ ನಾನು.
ಹಾ.
ವಿಸರ್ಜನೆ ಮಾಡುದಿಲ್ಲ, ಸ್ವಲ್ಪ ಅಲ್ಗಾಡಿಸಿ ಇಡ್ತೇನೆ.
ಹಾ, ಅದೇ ಅದೇ ಅಲಗಾಡಿಸುದಂದ್ರೆ ವಿಸರ್ಜನೆ ಮಾಡುದ.
ಹಾ ಹಾ, ವಿಸರ್ಜನೆ ಮಾಡಿ ಇಡ್ತೇನೆ.
ಹಾ.
ಮರುದಿವ್ಸ ಬೆಳಿಗ್ಗೆ ತೆಗಿತೇನೆ.
ಹ್ಮ್ ಹ್ಮ್.
ರಾತ್ರಿ ಟಯರ್ಡ್ ಆಗ್ತದಲ್ಲ ದಿವಸ, ಹಾಗೆ ಹೀಗೆ ಸ್ವಲ್ಪ ವಿಸರ್ಜನೆ ಮಾಡಿ ಇಡ್ತೇನೆ.
ಹೌದೌದು. ಹ್ಮ್ ಹ್ಮ್ ಹ್ಮ್
ಮರುದಿವ್ಸ ಮಹಾಲಕ್ಷ್ಮಿ ಮಾತ್ರ ತೆಗಿತೇನೆ.
ಹ್ಮ್.
ಮತ್ತೆ ಎಲ್ಲ ಗೊಂಬೆಗಳೆಲ್ಲ ಅದೊಂದು ಇಟ್ಟರು ಒಂದು 10 ದಿವಸ ಇಟ್ಟೇನೆ ಒಮ್ಮೆ.
ಹಾ.
ಈ ಸಲ ಬೇಗ ತೆಗಿತೇನೆ ನಾನು.
ಹ್ಮ್
ಮರುದಿವ್ಸ ಇದೊಂದು ನಾನು ಮಾತ್ರ ಮರುದಿವ್ಸ ತೆಗೆದು ಬಿಡ್ತೇನೆ.
ಹ್ಮ್
ಅದ ಬಂಗಾರ ಹಾಕಿದ ಪೂಜೆ ಮಾಡಿದ ದೇವರನ್ನು ವಿಸರ್ಜನೆ ಮಾಡಿದ ಕೂಡಲೇ ತೆಗೆದು ಬಿಡ್ತೇನೆ. ಅಂದ್ರೆ ಅದರ ಕಲಶದ ನೀರು ಇರ್ತದಲ್ಲ, ಅದು ತೆಗಿಲೇಬೇಕಾಗ್ತದೆ.
ಹ್ಮ್ ಹ್ಮ್. ಹೌದು, ವಿಸರ್ಜನೆ ಮಾಡಿದ್ಮೇಲೆ ಅದನ್ನ ತೆಗಿಲೇಬೇಕು ಅಂತ ಹೇಳ್ತಾರೆ.
ಇದೆಲ್ಲ ಏನಿಲ್ಲ. ಹೌದೌದು, ಹಾಗೆ ಆಗ್ತದಲ್ಲ.
ಸೊ ಎಸ್, ಈಗ ನೀವು ಇಷ್ಟು ತಯಾರಿ ಮಾಡ್ಲಿಕ್ಕೆ ಸಮಯ ಬೇಕಲ್ಲ ನಿಮ್ಗೆ, ಸಮಯ ಟೈಮ್ ಬೇಕು.
ಹೌದು
ಇಷ್ಟು ಒಂದು ಕುಟುಂಬದಲ್ಲಿ ಕೂಡ ಟೈಮ್ ಕೊಡ್ಬೇಕು.
ಹೌದು.
ನಿಮ್ಮ ಗಾರ್ಡನ್ ನೋಡ್ದೆ ನಾನು ಬರುವಾಗ, ಗಾರ್ಡನ್ ಒಂದು ವಿಡಿಯೋ ಸಪರೇಟ್ ಮಾಡ್ತೇನೆ ನಾನು, ಅಷ್ಟು ಚೆನ್ನಾಗಿದೆ ಗಾರ್ಡನ್. ಬೇರೆ ಏನೆಲ್ಲ ಆಕ್ಟಿವಿಟೀಸ್ ಇದೆ ನಿಮ್ದು?
ಗಾರ್ಡನ್ ತುಂಬಾ ಚೆನ್ನಾಗಿತ್ತು. ಈ ಸಲ ತುಂಬಾ ಮಳೆಯಾಗಿ ಎಲ್ಲ ಕೊಳ್ತೋಗಿದೆ.
ಹ್ಮ್.
ಮುಂಚೆ ತುಂಬಾ ಒಳ್ಳೇದಿತ್ತು ಗಾರ್ಡನ್ ಎಲ್ಲ.
ಅಲ್ಲ, ಇಷ್ಟೆಲ್ಲ ಮಾಡ್ಲಿಕ್ಕೆ ನಿಮಗೆ ಸಮಯ ಹೊಂದ್ಸ್ಕೊಳ್ಳೋದು ಹೇಗೆ ಅಂತ?
ಹಾ, ಮಾಡ್ಕೊಳ್ತೇನೆ, ಹಾಗೇನಿಲ್ಲ.
ಬೇರೆ ಏನು ಸ್ವಿಮ್ಮಿಂಗ್ ಎಲ್ಲ ಇದೆ ಅಂತ ಕೇಳಿದೆ, ಹೌದಾ?
ಬೇಗ. ಹಾ, ಅದೆಲ್ಲ ಮಾಮೂಲಿ.
ಅದನ್ನಲ್ಲಿ ಕೇಳ ಇವ್ರದ್ದು ಇಷ್ಟೇ ಅಲ್ಲ ಸ್ನೇಹಿತರೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಇವರ ಇಂಟರ್ವ್ಯೂ ಬಂದಾಗ ಅವರದ ಆಕ್ಟಿವಿಟೀಸ್ ಏನೇನ್ ಇದೆ ಅಂತ ಗೊತ್ತಾಯ್ತು. ಬಟ್ ಗಾರ್ಡನ್ ಕೂಡ ನಾವು ನೋಡ್ಕೊಂಡ್ ಬರುವ ನನ್ನ ಮುಂದಿನ ವಿಡಿಯೋದಲ್ಲಿ. ಬಟ್ ಈ ಒಂದು ವಿಡಿಯೋದಲ್ಲಿ ನಾವು ವರಮಹಾಲಕ್ಷ್ಮಿ ಹಬ್ಬದ ಒಂದು ತಯಾರಿ ಇವರು ಹೇಗೆ ಮಾಡಿದ್ರು ಎಲ್ಲ ಮತ್ತೊಮ್ಮೆ ನಾನು ವಿಡಿಯೋವನ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ.
ಎಸ್ ರೋಹಿಣಿ, ಇಲ್ಲಿವರೆಗೂ ಹಲವಾರು ವಿಷಯಗಳನ್ನ ತಿಳಿಸಿಕೊಟ್ರಿ. ಹಾಗೆ ಒಂದು ಚೊಂಬಿನಿಂದ ಕೊಡಪಾನದಿಂದ ಮೂರ್ತಿಯನ್ನ ಹೇಗೆ ಸ್ಥಾಪನೆ ಮಾಡಬಹುದು ಅಂತ. ಅಂಡ್ ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನಾದ್ರು ಹೇಳಲಿಕ್ಕೆ ಇಷ್ಟಪಡ್ತೀರಾ? ಅಂದ್ರೆ
ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಹೇಗೆಲ್ಲ ತಯಾರಿ ಮಾಡ್ಬೇಕು ಅಂತನ, ಅಥವಾ ಯಾವ ಭಕ್ತಿ ಶ್ರದ್ಧೆಯಿಂದ ನಾವು ಮಾಡ್ಬೇಕು?
ನಂಗೆ ದೇವರಂದ್ರೆ ತುಂಬಾ ಇಷ್ಟ. ನಾನು ಅದು ಮುಂಚಿನೆಲ್ಲ ಮಾಡ್ತಾ ಇದ್ದೇನೆ. ನನ್ನ ಅಮ್ಮನು ತುಂಬಾ ದೇವರ ಭಕ್ತರು, ಅವರದೇ ನಮ್ಗೆ ಬಂದಿದೆ ನನಗೆ.
ಹ್ಮ್
ಅದು ಒಂದೇ ರೀತಿಯಲ್ಲಿ ಇದ್ದೇನೆ, ಈಗ್ಲೂ ನಾನು ಬದಲಾಗ್ಲಿಲ್ಲ. ಅದು ಸ್ಟಾರ್ಟಿಂಗ್ ಇಂದ ನಾನು ಹಿಡ್ದದ್ದು, ಈಗ್ಲೂ ಅದೇ ಪೂಜೆ ಮಾಡುದು, ಬೆಳಿಗ್ಗೆ ವಿಷ್ಣು ಸಹಸ್ರನಾಮ ಓದುದು, ಇದು ನಾರಾಯಣ ಜಪ ಮಾಡುದು.
ಹ್ಮ್.
ಈಗ ಅಯ್ಯಪ್ಪನದು ಹಿಡ್ದಿದ್ದೇನೆ ಮೊನ್ನೆ 17ರಿಂದ.
ಅಯ್ಯಪ್ಪ ಮಾಲೆ ಕೂಡ ಹಾಕಿದ್ದೀರಿ.
ನಾಳ್ದು ಈಗ 3ಕ್ಕೆ, ಸೆಪ್ಟೆಂಬರ್ 3ಕ್ಕೆ ಹೋಗ್ಲಿಕ್ಕಿದೆ ನನ್ಗೆ.
ಓಕೆ ಓಕೆ
ಅದು ಭಕ್ತಿಯನ್ನ ನಂದು ನಮ್ದು, ಬೇರೆಯವರದ್ದು ಅವರವರ ಭಕ್ತಿ ಅಲ್ಲ.
ಅಲ್ಲ, ಈಗ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಈಗ ಮೂರ್ತಿ ಇಟ್ರೆ ಮಾತ್ರ ಕಲಶ ಇಟ್ರೆ ಇದ ಅಥವಾ ಹಿಡ್ದೋದ್ನು ಕೂಡ ಮಾಡ್ಬೋದಲ್ಲ?
ಹಾ, ಮಾಡ್ಬೋದು. ಅವ್ರು ದಿನ ಪೂಜೆ ಮಾಡ್ತಾರೆ, ಅಷ್ಟೋತ್ತರ ಓದ್ತಾರೆ, ಕುಂಕುಮಾರ್ಚನೆ ಮಾಡ್ತಾರೆ ಕೆಲವರು, ಒಬ್ಬೊಬ್ರು ಅವರವರದ್ದು ಇಷ್ಟ ರೀತಿ ಮಾಡ್ತಾರೆ.
ಅದೇ. ಹೌದು. ಎಸ್ ಸ್ನೇಹಿತರೆ, ಇಲ್ಲಿವರೆಗೂ ನೋಡಿದಂತ ವರಮಹಾಲಕ್ಷ್ಮಿ ಹಬ್ಬದ ಸ್ಪೆಷಲ್ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ ನನ್ನ ಸ್ನೇಹಿತರಾಗಿರುವ ರೋಹಿಣಿ ಅವರು ತಿಳಿಸಿಕೊಟ್ರು. ಸ್ನೇಹಿತರೆ, ಕೇವಲ ಮೂರ್ತಿ ಮಾಡಿಟ್ರೆ ಅಲ್ಲ, ಯಾವತ್ತು ಶ್ರದ್ಧೆಯಿಂದ ಭಕ್ತಿಯಿಂದ ಪೂಜೆ ಮಾಡಿದ್ರು ಕೂಡ ಆ ಲಕ್ಷ್ಮಿಗೆ ಸೇರ್ತದೆ ಅಂತ ಅವರು ಕೂಡ ಹೇಳ್ತಾ ಇದ್ದಾರೆ. Thank you Rohini, thank you so much. ಇನ್ನೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ಎಸ್,
ಬನ್ನಿ ನಾಳ್ದು. ಶುಕ್ರವಾರ ಖಂಡಿತ ಬನ್ನಿ.
ಖಂಡಿತ ಬರ್ತೇನೆ.
ಬನ್ನಿ.
ಅವಾಗ ತಯಾರಿ ಇನ್ನೂ ಸ್ವಲ್ಪ ಜಾಸ್ತಿ ಇರ್ತದೆ ಅಂತ.
ಎಸ್ ಫ್ರೆಂಡ್ಸ್, ಒಂದು ಕಳಶದಿಂದ ಅಥವಾ ಒಂದು ಕೊಡಪಾನದಿಂದ ಅಥವಾ ಒಂದು ಬಿದಿರಿನ ಕಂಬದಿಂದ ಸಹ ಸರಳ ಸುಂದರ ಆಕರ್ಷಕವಾದ ಮೂರ್ತಿ ರೂಪ ಕೊಟ್ಟು ಭಕ್ತಿ ಭಾವ ಶ್ರದ್ಧೆಯಿಂದ ಆ ದೇವಿಯನ್ನ ಮನಸ್ಸಿನಿಂದ ಮನೆಯೊಳಗೆ ಆಹ್ವಾನಿಸಿ ಪೂಜೆ ಹೇಗೂ ಮಾಡಬಹುದು, ಅಥವಾ ಒಂದು ಜಸ್ಟ್ ಒಂದು ಫೋಟೋವನ್ನು ಇಟ್ಟು ಕೂಡ ಸರಳವಾಗಿ ಪೂಜೆಯನ್ನ ಮಾಡಬಹುದು. ಹೇಗೆ ಮಾಡಿದ್ರು ಆ ದೇವಿಗೆ ತಲುಪುತ್ತೆ ಅಂತ ತಿಳಿಸಿಕೊಟ್ಟ ಆತ್ಮೀಯ ರೋಹಿಣಿಗೆ ಧನ್ಯವಾದಗಳು. ಹಾಗೆ ಸ್ನೇಹಿತರೆ, ಹೆಣ್ಣನ್ನ ಆಗ್ಲಿ ಅಥವಾ ದೇವಿಯನ್ನಾಗ್ಲಿ ಎಷ್ಟು ಬೇಕಾದ್ರೂ ಶೃಂಗಾರ ಮಾಡಬಹುದು. ಇಂಥ ಶೃಂಗಾರವಾದ ದೇವಿಗೆ ನಿಮ್ಮದೊಂದು ಲೈಕ್ ಇರಲಿ ಅಂತ ಹೇಳ್ತಾ ಸ್ನೇಹಿತರೆ, ಎಂದಿನಂತೆ ಹೆಪ್ಪಿ ಆಗಿರಿ ಅಂಡ್ ಹೆಲ್ದಿ ಆಗಿರಿ. ಕೊನೆಯದಾಗಿ
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.
ಸ್ನೇಹಿತರೆ, ಆ ದೇವಿಯ ಅನುಗ್ರಹ ನಿಮ್ಮೆಲ್ಲರಿಗೂ ಇರ್ಲಿ ಅಂತ ಸದಾ ಬಯಸ್ತೇನೆ.